ಜಗದ್ಗುರು ಶಂಕರಾಚಾರ್ಯ ಸ್ವಾಮಿ ಅವಿಮುಕ್ತೇಶ್ವರಾನಂದ ಸರಸ್ವತಿ ಅವರು ಮತ್ತೊಮ್ಮೆ BJP ನಾಯಕತ್ವದ ವಿರುದ್ಧ ಹರಿಹಾಯ್ದಿದ್ದಾರೆ. ಪಾಕಿಸ್ತಾನದ ಜೊತೆ ಕದನ ವಿರಾಮ ಘೋಷಿಸಿದ್ದು, ಅದನ್ನ ಘೋಷಿಸಿದ ವಿಧಾನ ಎರಡೂ ಕಡೆಯವರಿಗೆ ಬೇಸರ ತಂದಿದೆ. ನಮ್ಮ ಕೈಯಲ್ಲಿದ್ದ ಸುವರ್ಣಾವಕಾಶವನ್ನ ಕೈ ಚೆಲ್ಲಿದ ಸರ್ಕಾರ ಈಗ ವಿನಾಕಾರಣ ವಿಜಯ ಪರ್ವ ಆಚರಿಸ್ತಿದೆ ಅಂತ ಅವರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಮಹಿಳಾ ಸೇನಾಧಿಕಾರಿ ಬಗ್ಗೆ ಮಧ್ಯಪ್ರದೇಶದ BJP ಸಚಿವ ವಿಜಯ್ ಶಾ ಆಡಿರುವ ಅವಹೇಳನಕಾರಿ ಮಾತುಗಳನ್ನು ಸ್ವಾಮೀಜಿ ಖಂಡಿಸಿದ್ದಾರೆ. ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಪ್ರಾಣ ಉಳಿಸೋಕೆ ತನ್ನ ಪ್ರಾಣ ಅರ್ಪಿಸಿದ ಆದಿಲ್ ಹುಸೇನ್ ಕಾಶ್ಮೀರಿಯತ್ ಇನ್ನೂ ಜೀವಂತವಿದೆ ಅಂತ ಸಾಬೀತುಪಡಿಸಿದ್ದಾರೆ ಅಂತ ಹೇಳಿ ಬಿಜೆಪಿಯ ದ್ವೇಷಕೋರರಿಗೆ ಚಾಟಿ ಬೀಸಿದ್ದ ಸ್ವಾಮೀಜಿ ಈಗ ಮತ್ತೊಮ್ಮೆ ಬಿಜೆಪಿಯ ದ್ವಂದ್ವವನ್ನ ಕಟುವಾಗಿ ಟೀಕಿಸಿದ್ದಾರೆ. operation sindoor ಕುರಿತ ಪತ್ರಿಕಾಗೋಷ್ಠಿಯ ನೇತೃತ್ವ ವಹಿಸಿದ್ದ ಸೇನಾಧಿಕಾರಿ Colonel Sofiya Qureshi ಕುರಿತು ತೀರಾ ಅವಹೇಳನಕಾರಿ ಮಾತಾಡಿದ್ದ BJP ನಾಯಕನ ಬಗ್ಗೆ ಕೇಳಿದ ಪ್ರಶ್ನೆಗೆ ಸ್ವಾಮಿ ಅವಿಮುಕ್ತೇಶ್ವರಾನಂದ ಸರಸ್ವತಿ ಅವರು BJP ಹೇಳೋದೊಂದು ಮಾಡೋದೊಂದು ಅನ್ನೋದು ಈಗ ಮತ್ತೊಮ್ಮೆ ಸಾಬೀತಾಗಿದೆ ಅಂತ ಹೇಳಿದ್ದಾರೆ. ಒಂದು ಪಕ್ಷ ಒಬ್ಬರಾದ ಮೇಲೆ ಒಬ್ಬ ಮುಸ್ಲಿಮರನ್ನ ತನ್ನ ವಕ್ತಾರರಾಗಿ ನೇಮಿಸ್ಕೊಳ್ಳತ್ತೆ, ಅದೇ ಪಕ್ಷದ ನಾಯಕ ಮುಸ್ಲಿಮರ ಬಗ್ಗೆ ಹೀಗೆ ಮಾತಾಡ್ತಾರೆ, ಹಾಗಾದ್ರೆ ಇದೆಂತಹ ದ್ವಂದ್ವ ಅಂತ ಸ್ವಾಮೀಜಿ ಪ್ರಶ್ನಿಸಿದ್ದಾರೆ. ಆಕೆಗೆ ಸೇನೆ ಒಂದು ಜವಾಬ್ದಾರಿ ಕೊಟ್ಟಿದೆ ಅಂದ್ರೆ ಸಾಕಷ್ಟು ಯೋಚನೆ ಮಾಡಿನೇ ಕೊಟ್ಟಿರಬೇಕು. ಅವರು ಈ ದೇಶದ ಪ್ರಜೆಗಳು, ಅವರ ಬಗ್ಗೆ ಹೀಗೆ ಮಾತಾಡೋದು ಅಂದ್ರೆ ಏನು? ಈಗ ನ್ಯಾಯಾಲಯ ಆ BJP ನಾಯಕನ ವಿರುದ್ಧ ಪ್ರಕರಣ ದಾಖಲಿಸಲು ಹೇಳಿರ್ಬೋದು, ಆದ್ರೆ ಅದಕ್ಕೆ ಸಂಭ್ರಮ ಪಡಬೇಕಾಗಿಲ್ಲ. ಪ್ರಕರಣ ದಾಖಲಿಸಿದ ಬಳಿಕ ಏನಾಗತ್ತೆ ಅದನ್ನ ನೋಡಿ, ಎಷ್ಟು ಜನರಿಗೆ ಶಿಕ್ಷೆ ಆಗ್ತಿದೆ ಅಂತ ಸ್ವಾಮೀಜಿ ಕೇಳಿದ್ದಾರೆ. BJP ಅದೂ ನನ್ನದೇ ಇದೂ ನನ್ನದೇ ಅನ್ನುವಂತಹ ಧೋರಣೆಯ ಪಕ್ಷ. ಒಬ್ಬರ ಬಗ್ಗೆ ಪ್ರಶಂಸೆಯನ್ನೂ ಮಾಡತ್ತೆ, ಅವಹೇಳನವನ್ನೂ ಮಾಡತ್ತೆ. ಇದೆಂತಹ ಧೋರಣೆ? ನ್ಯಾಯಾಲಯದಲ್ಲಿ ಶೀಘ್ರ ವಿಚಾರಣೆ ನಡೆದು ಆ BJP ನಾಯಕನಿಗೆ ಶಿಕ್ಷೆ ಆದ್ರೆ ನಾವು ಒಪ್ತೀವಿ, ಇಲ್ಲದೆ ಇದ್ರೆ ಇದೆಲ್ಲ ಕೇವಲ ನಾಟಕ ಅಂತಾನೆ ಹೇಳಬೇಕಾಗತ್ತೆ ಅಂತ ಸ್ವಾಮೀಜಿ ಹೇಳಿದ್ದಾರೆ. ಕದನ ವಿರಾಮ ಘೋಷಣೆ ಬಗ್ಗೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿರುವ ಸ್ವಾಮೀಜಿ, ನಮಗೆ ಸುವರ್ಣಾವಕಾಶವಿತ್ತು, ಸೇನೆ ಸಂಪೂರ್ಣ ಸನ್ನದ್ಧವಾಗಿತ್ತು, ಪಾಕಿಸ್ತಾನದಲ್ಲೂ ಬಲೂಚಿಸ್ತಾನದಲ್ಲಿ ಬಂಡಾಯ ಎದ್ದಿತ್ತು, ಅದೆಲ್ಲವನ್ನೂ ನಮಗೆ ಬೇಕಾದಂತೆ ಬಳಸಿಕೊಳ್ಳುವ ಅತ್ಯುತ್ತಮ ಅವಕಾಶವನ್ನ ಕೈ ಚೆಲ್ಲಲಾಯಿತು. ಪಾಕಿಸ್ತಾನಕ್ಕೆ ಅದೆಂದೂ ಮರೆಯದಂತಹ ಪಾಠ ಕಲಿಸುವ ಅವಕಾಶ ಇತ್ತು, ಆದ್ರೆ ಅದನ್ನ ಬಿಡ್ಲಾಯ್ತು. ಅದಕ್ಕಿಂತಲೂ ಮುಖ್ಯವಾಗಿ ನಾವೊಂದು ಸಾರ್ವಭೌಮ ದೇಶವಾಗಿದ್ದರೂ ನಮ್ಮ ಪರವಾಗಿ ಇನ್ನೊಂದು ದೇಶದ ಅಧ್ಯಕ್ಷರು ಕದನ ವಿರಾಮ ಘೋಷಿಸಿದ್ದು ಬಹಳ ಬೇಸರ ತಂದಿದೆ. ನಾನು ಎರಡು ತಿಂಗಳು ಎಲ್ಲ ಕಾರ್ಯಕ್ರಮ ರದ್ದುಗೊಳಿಸಿದ್ದೆ, ಸರ್ಕಾರ ಹಾಗೂ ಸೇನೆಯ ಜೊತೆ ಯಾವುದೇ ಸಂದರ್ಭಕ್ಕೆ ಸಿದ್ಧವಾಗಿದ್ವಿ ಅಂತ ಹೇಳಿದ್ದಾರೆ. ಸರ್ಕಾರ ಈಗ ವಿಜಯ್ ಪರ್ವ ಆಚರಿಸ್ತೇವೆ ಅಂತ ಹೇಳಿದ್ದಾರೆ. ಆದ್ರೆ ಅವರಿಗೆ ಏನಾದ್ರೂ ವಿಜಯ ಅಥವಾ ಲಾಭ ಸಿಕ್ಕಿರಬಹುದು, ನಮಗೆ ಮಾತ್ರ ಬಹಳ ನಾಚಿಕೆ ಆಗಿದೆ. ಪಾಕಿಸ್ತಾನದಿಂದ ತರತರದ ಮೀಮ್ಸ್ಗಳು ಬರ್ತಿವೆ. ಮುರಿದು ಬಿದ್ದ ರಫೇಲ್ ಜೆಟ್ ಅನ್ನ ಮೋದಿಜಿ ಎತ್ಕೊಂಡು ಹೋಗುವ ಹಾಗೆ ತೋರಿಸ್ತಿದ್ದಾರೆ ಪಾಕಿಸ್ತಾನಿಯರು. ಅದನ್ನ ನೋಡಿದ್ರೆ ನಮ್ಗೆಷ್ಟು ಬೇಸರ ಆಗುತ್ತೆ. ನೀವು ಬೇಕಿದ್ರೆ ವಿಜಯ ಪರ್ವನ ಆಚರಿಸ್ಕೊಳ್ಳಿ, ಆದ್ರೆ ಜನರಲ್ಲೂ ವಿಜಯದ ಭಾವನೆ ಇರ್ಬೇಕಲ್ವಾ? ಎಲ್ಲಿದೆ ವಿಜಯದ ಸಂಭ್ರಮ? ಎಲ್ಲಾ ಕಡೆ ಬರೀ ನಿರಾಸೆ ಕಾಣಿಸ್ತಿದೆ, ಜನ ಆಘಾತದಲ್ಲಿದ್ದಾರೆ. ಆ ಹೊತ್ತಿನಲ್ಲಿ ನೀವು ಸಂಭ್ರಮಾಚರಣೆ ಮಾಡೋಕೆ ಹೇಳ್ತಿದ್ದೀರಿ. ನಿಮ್ಮ ಕಾರ್ಯಕರ್ತರು ನೀವು ಹೇಳಿದ ಹಾಗೆ ಮಾಡಬಹುದು, ಆದ್ರೆ ಜನರಲ್ಲಿ ಅಂತಹ ಸಂಭ್ರಮ ಎಲ್ಲಿದೆ ಅಂತ ಕೇಳಿದ್ದಾರೆ ಸ್ವಾಮೀಜಿ. ಆಪರೇಷನ್ ಸಿಂಧೂರನ್ನ ದಿಢೀರನೆ ನಿಲ್ಲಿಸಿದ Modi ಸರ್ಕಾರ ಈಗ BJP ಮೂಲಕ ದೇಶಾದ್ಯಂತ ತಿರಂಗ ಯಾತ್ರೆ ಮಾಡಿ ಅದರ ಹೆಸರಲ್ಲಿ ರಾಜಕೀಯ ಲಾಭ ಗಳಿಸೋಕೆ ಹೊರಟಿದೆ. ಆದ್ರೆ ಸನಾತನವಾದಿಗಳೇ ಬಿಜೆಪಿಯ ಕಾರ್ಯವೈಖರಿ ಬಗ್ಗೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಪಾಕಿಸ್ತಾನವನ್ನ ಬಗ್ಗು ಬಡಿದು ಒಂದು ಮಹತ್ವದ ಸಂದೇಶ ರವಾನಿಸುವ ಅವಕಾಶವನ್ನ Modi ಸರ್ಕಾರ ಕಳ್ಕೊಳ್ತು. ಟ್ರಂಪ್ ಮಾತಿಗೆ ಕಟ್ಟು ಬಿದ್ದು ಭಾರತಕ್ಕಿದ್ದ ಅವಕಾಶವನ್ನ ಕೈ ಚೆಲ್ತು. ಕದನ ವಿರಾಮವನ್ನು ಮೊದಲು ಟ್ರಂಪ್ ಅವರೇ ಘೋಷಿಸಿದ್ರು. ಟ್ರಂಪ್ ಅಲ್ಲೇ ಕೂತು ಎಲ್ಲವನ್ನ ಮಾಡಿದ ಹಾಗೆ ವರ್ತಿಸ್ತಿದ್ದಾರೆ. ಇದು ಭಾರತಕ್ಕೆ ಮುಖಭಂಗ ತಂದಿದೆ ಅಂತ BJP ಯ ಸಂಪ್ರದಾಯವಾದಿ ಬೆಂಬಲಿಗರೇ ಅಸಮಾಧಾನ ವ್ಯಕ್ತಪಡಿಸುತ್ತಿದ್ದಾರೆ. ಈಗ ಶಂಕರಾಚಾರ್ಯರೇ ಈ ಬಗ್ಗೆ ಮಾತಾಡಿದ್ದಾರೆ. ನಮ್ಗೆ ನಿರಾಸೆಯಾಗಿದೆ, ನಾಚಿಕೆಯಾಗಿದೆ, ಆದರೆ BJP ಮಾತ್ರ ವಿಜಯ ಪರ್ವ ಆಚರಿಸ್ತಿದೆ ಅಂತ ಟೀಕಿಸಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.